ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನ ಹಣ ಯಾವ ದಿನಾಂಕದಂದು ಬಿಡುಗಡೆ ಆಗತ್ತೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರ ಕ್ವಶನ್ ಆಗಿದೆ. ಹೀಗಾಗಿ ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಯಾವಾಗಿನಿಂದ ಹಣ ಬರ್ತಾ ಇದೆ, ಸೊ ಎಷ್ಟು ನಿಮಗೆ ಹಣ ಸಿಗ್ತಾ ಇದೆ, 18ನೇ ಕಂತಿನ ಹಣದಲ್ಲಿ ಸದ್ಯಕ್ಕೆ ಬಿಡುಗಡೆ ಆಗ್ತಾ ಇದೆಯಾ ಅಥವಾ 18 19 ಎರಡು ಕೂಡಿಸಿ ಬರ್ತಾ ಇದೆಯಾ, ಪ್ರತಿಯೊಂದು ಮಾಹಿತಿಯನ್ನ ನಾವು ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಮುಖ್ಯವಾಗಿ ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ 17ನೇ ಕಂತಿನಲ್ಲಿ ಸಾಕಷ್ಟು ಮಹಿಳೆಯರು ಪೆಂಡಿಂಗ್ ಉಳಿದಿದ್ದಾರೆ. 16ನೇ ಕಂತಿನಲ್ಲಿ ಕೂಡ ಸಾಕಷ್ಟು ಮಹಿಳೆಯರು ಪೆಂಡಿಂಗ್ ಉಳಿದಿದ್ದಾರೆ. ಯಾಕೆ ಈ ಒಂದು ಕಾರಣ ಏನು? ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಹಣ ಪೆಂಡಿಂಗ್ ಉಳಿಬೋದಲ್ವಾ? ಸೊ ಈ ಎಲ್ಲಾ ಮಾಹಿತಿಗಳನ್ನ ನಾವು ಒಂದೊಂದಾಗಿ ತಿಳಿತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀವಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬರೋಣ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ 17 ಮತ್ತು 16 17ನೇ ಕಂತಿನ ಆಲ್ರೆಡಿ ಜಮಾ ಆಗಿ ಕ್ಲಿಯರ್ ಆಗುವಂತಹ ಸಂದರ್ಭದಲ್ಲಿ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳು ಪೆಂಡಿಂಗ್ ಉಳಿದಿದ್ದಾರೆ. ಇನ್ನು 18 19ನೇ ಕಂತಿಗಾಗಿ 1,28,00,000 ಫಲಾನುಭವಿಗಳು ಎಲ್ಲರೂ ಕೂಡ ಕಾಯ್ತಾ ಇದ್ರಿ. ಇದು ಈಗಾಗಲೇ 18ನೇ ಕಂತಿನ ರಿಲೀಸ್ ಆಗ್ಬೇಕಾಗಿತ್ತು, ಆದ್ರೂ ಸಹಿತ ರಿಲೀಸ್ ಆಗಿಲ್ಲ. ಹಾಗಾದ್ರೆ ಯಾವಾಗಿನಿಂದ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಲಿದೆ, ಈ ಎಲ್ಲಾ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ವೀಕ್ಷಕರೇ, ಮೊದಲನೇದಾಗಿ ನಿಮಗೆ ಆ 18 ಮತ್ತು 19ನೇ ಕಂತಿನ ಹಣದ ಬಗ್ಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ಮತ್ತೆ ಹಿಂದಿನ ಕಂತುಗಳಲ್ಲಿ ಪೆಂಡಿಂಗ್ ಉಳಿತಕ್ಕಂತಹ ಮಾಹಿತಿಗಳನ್ನ ಮುಂದೆ ನೋಡೋಣ. ಇಲ್ಲಿ 18 ಮತ್ತು 19ನೇ ಕಂತಿಗಾಗಿ ಮೊದಲು ಹೇಳ್ಬೇಕಂದ್ರೆ 18ನೇ ಕಂತಿನ ಹಣ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗ್ತಾ ಇದೆ ಅನ್ನುವಂತಹ ಸೂಚನೆ ಮಾತ್ರ ಸಿಕ್ಕಿರ್ತಕ್ಕಂಥದ್ದು. ಆದ್ರೆ ನಿಮ್ಮ ಖಾತೆಗಳಿಗೆ ಇದೇ ತಿಂಗಳಲ್ಲಿ ಬರ್ತಕ್ಕಂತಹ ಮಾಹಿತಿ ಸಿಕ್ಕಿತ್ತು, ಆದ್ರೆ ಅದನ್ನ ಮತ್ತೆ ತಡೆ ಹಿಡಿಯಲಾಗಿದೆ. ಏಪ್ರಿಲ್ ನಲ್ಲಿ ಹೊಸ ಬಜೆಟ್ ಮಂಡನೆ ಆಗಿದೆ. ಆಲ್ರೆಡಿ ಹೊಸ ಬಜೆಟ್ ಈಗ ಏಪ್ರಿಲ್ ಹಿಡ್ಕೊಂಡು ಪ್ರಾರಂಭವಾಗಲಿದೆ. ಇದು ಗೊತ್ತಲ್ವಾ, ಮಾರ್ಚ್ 31 ಬಜೆಟ್ ಎಂಡ್, ಇದು 2024ರ ಬಜೆಟ್ ಎಂಡ್ ಆಗಿರತ್ತೆ. ಇನ್ನು 2025ರ ಬಜೆಟ್ ಮಾರ್ಚ್ ಈಗ ಏಪ್ರಿಲ್ 1 ಹಿಡ್ಕೊಂಡು ಪ್ರಾರಂಭವಾಗತ್ತೆ. ಅದರ ಬಗ್ಗೆ ನಿಮ್ಗೆ ಗೊತ್ತಿದೆ, 51,000 ಕೋಟಿ ಗ್ಯಾರಂಟಿ ಯೋಜನೆಗಳಿಗಾಗಿ ಮೀಸಲಿರ್ತಕ್ಕಂಥದ್ದು. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಹೆಚ್ಚಿನ ಹಣವನ್ನ ಬಳಕೆ ಮಾಡಲಾಗ್ತದೆ. ಸುಮಾರು 2,400 ಕೋಟಿ ಒಂದು ಕಂತಿನ ಹಣಕ್ಕಾಗಿ ಬೇಕಾಗತ್ತೆ. ನೀವೇ ವಿಚಾರ ಮಾಡಿ, ಒಂದು ವರ್ಷದಲ್ಲಿ 12 ತಿಂಗಳು, ಅದರಲ್ಲಿ ಕೆಲವೊಂದಿಷ್ಟು ತಿಂಗಳು ಪೆಂಡಿಂಗ್ ಉಳಿತದೆ, ಮುಂದೂಡಲಾಗ್ತದೆ. ಆ ಹಂತದ್ರಲ್ಲಿ ಒಂದು ಸುಮಾರು 8 ತಿಂಗಳಾದ್ರೂ ನಮ್ಗೆ ಹಣ ಬರುತ್ತೆ. 2,400 ಕೋಟಿ ಇಂಟು 8 ಅಂತ ಮಾಡಿ ನಿಮ್ಗೆ ಗೊತ್ತಾಗುತ್ತೆ. 8 ಅಂತ ಮಾಡಿದ್ರೆ ನಿಮ್ಗೆ ಎಷ್ಟಾಗತ್ತೆ ಅನ್ನೋದು ಗೊತ್ತಾಗತ್ತೆ ಹಣ. ಇನ್ನು 2,400 ಕೋಟಿ ಒಂದು ಕಂತಿನ ಹಣ ಬೇಕಾದ್ರೆ, ಇನ್ನು ಎರಡು ಕಂತಿನ ಹಣಕ್ಕಾಗಿ ಸುಮಾರು 4,800 ಕೋಟಿ ಅಥವಾ 5,000 ಕೋಟಿ ಸಮಥಿಂಗ್ ಹಣ ಬೇಕಾಗತ್ತೆ. ಅಷ್ಟು ಹಣ ಈಗ ಸರ್ಕಾರ ಹಣಕಾಸು ಇಲಾಖೆಯಿಂದ ಒಟ್ಟಿಗೆ ಬಿಡುಗಡೆ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಆದ್ರೆ ಈಗ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಹಣ ಜಮಾ ಆಗೋದು, ಈ ತಿಂಗಳಲ್ಲಿ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿದ್ದಾರೆ. ಈಗಾಗಲೇ ಈ ತಿಂಗಳಲ್ಲಿ 2 ಕಂತಿನ ಹಣ ಕೊಟ್ಟಿದ್ದೀವಿ. ಇನ್ನು ಏಪ್ರಿಲ್ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ನಿಮಗೆ 18 ಮತ್ತು 19ನೇ ಕಂತಿನ ಹಣ ಬಿಡುಗಡೆ ಮಾಡುವಂತಹ ಪ್ರಕ್ರಿಯೆ ಪ್ರಾರಂಭವಾಗತ್ತೆ. ಈಗ ಏನು ಗ್ರಾಮ ಪಂಚಾಯತಿಗೆ ಹಣ ಹೋದ್ರೆ ಲೇಟ್ ಆಗೋದಿಲ್ಲ. ಮೊದಲನೇದಾಗಿ 16ನೇ ಕಂತಿನ ಹಣ ಮಾತ್ರ ಡಿಲೇ ಆಗಿತ್ತು, ಯಾಕಂದ್ರೆ ಮೊದಲ ಬಾರಿ ಎನ್ನುವಂತಹ ಕಾರಣಕ್ಕಾಗಿ ಒಂದ್ ಸ್ವಲ್ಪ ಟೈಮ್ ತಗೊಂಡಿತ್ತು. ಆದ್ರೆ ಈಗ ಹಣ ಬರ್ತಾವಲ್ಲ, ಈಗ ಯಾವ್ಯಾವ ಕಂತುಗಳು, ಆ ಒಂದು ಕಂತುಗಳಲ್ಲಿ ಯಾವುದೇ ರೀತಿ ಡಿಲೇ ಆಗೋದಿಲ್ಲ. ಆ ಗ್ರಾಮ ಪಂಚಾಯತಿಗೆ ಹೋದ್ರೆ ಹಣ ಆಗಿಂದಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸ್ಪೀಡ್ ಆಗಿ ಬರ್ತಕ್ಕಂತಹ ಕೆಲಸ ಈಗ ನಡೀತಾ ಇದೆ. ಹೀಗಾಗಿ ಯಾವ ಮಹಿಳೆಯರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗೆ ನಿಮ್ಮ ಹಣ ಬಂದೇ ಬರತ್ತೆ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿರ್ಬೇಕಲ್ವಾ? 18 ಮತ್ತು 19ನೇ ಕಂತಿನ ಹಣ ನಿಮಗೆ ಇದೇ ಏಪ್ರಿಲ್ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗ್ತದೆ. 18ನೇ ಕಂತಿನ ಹಣ ಎರಡನೇ ವಾರದಲ್ಲಿ, 19ನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ಚಾನ್ಸಸ್ ಇದೆ. ಸೊ ಹಾಗಾದ್ರೆ ನಿಮಗೆ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ. ನಾವು 17 ಮತ್ತು 16ನೇ ಕಂತಿನಲ್ಲಿ ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಯಾವ ಕಾರಣಕ್ಕಾಗಿ ಪೆಂಡಿಂಗ್ ಉಳಿದಿದ್ದಾವೆ, ಈ ಎಲ್ಲ ಮಾಹಿತಿಗಳನ್ನ ನಾವು ತಿಳಿತಾ ಹೋಗೋದಾದ್ರೆ ಸುಮಾರು 40,000ಕ್ಕಿಂತ ಹೆಚ್ಚಿನ ಹಣ ನಿಮಗೆ ಪೆಂಡಿಂಗ್ ಉಳಿತಿರ್ತಕ್ಕಂಥದ್ದು, ಹೆಚ್ಚಿನ ಮಹಿಳೆಯರಿಗೆ ಹಣ ಪೆಂಡಿಂಗ್ ಉಳಿತಕ್ಕಂಥದ್ದು. 40,000 ಬಹಳಷ್ಟು ಜನ ಏನಿಲ್ಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಯಾಕಂದ್ರೆ ಸುಮಾರು 1 ಕೋಟಿ 28 ಲಕ್ಷ ಫಲಾನುಭವಿಗಳಲ್ಲಿ 40,000 ಯಾವ ಮೂಲೆ, ಒಂದು 2 ತಾಸಿನಲ್ಲಿ 40,000 ಫಲಾನುಭವಿಗಳಿಗೆ ಬಿಡುಗಡೆ ಮಾಡಿ ಕ್ಲಿಯರ್ ಮಾಡುವಂತಹ ಸಾಧ್ಯತೆ ಇದೆ. ಆರಾಮಾಗಿ ಬಿಡುಗಡೆ ಮಾಡಿ ಕ್ಲಿಯರ್ ಮಾಡ್ತಾರಪ್ಪ. ಯಾಕಪ್ಪ ನಮಗೆ ಇಷ್ಟು ಟೈಮ್ ತಗೊಂಡ್ರು ಸಹಿತ ಬಿಡುಗಡೆ ಮಾಡಿಲ್ಲ, ಯಾಕೆ ಜಮಾ ಆಗಿಲ್ಲ? ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಜನರು, ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ, ನಿಮ್ಮ ಬ್ಯಾಂಕ್ ಅಕೌಂಟ್ ಚಾಲ್ತಿ ಇಲ್ಲಂತೆ. ಸೊ ಹೀಗಾಗಿ ನಿಮಗೆ ಹಣ ಜಮಾ ಆಗಿಲ್ಲಂತೆ, ಬ್ಯಾಂಕ್ ಅಕೌಂಟುಗಳಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸಿಲ್ಲಂತೆ. ಟ್ರಾನ್ಸಾಕ್ಷನ್ ಮಾಡಿಸಿದ್ರೆ ಮಾತ್ರ ನಿಮಗೆ ಹಣ ಜಮಾ ಆಗತ್ತಂತೆ. ಹೌದು ಸ್ನೇಹಿತರೆ, ಬಹಳಷ್ಟು ಮಹಿಳೆಯರು, ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಬ್ಯಾಂಕ್ ಅಕೌಂಟ್ಗಳಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸಿಲ್ಲ, ಅಮೌಂಟ್ ಗಳನ್ನ ಹಾಕೋದು ತೆಗೆದು ಮಾಡಿಸ್ತಾ ಇಲ್ಲ. ಹೀಗಾಗಿ ಆ ಒಂದು ಬ್ಯಾಂಕ್ ಅಕೌಂಟ್ಗಳು ಡೆಡ್ ಅಕೌಂಟ್ ಅಂತ ಆಗ್ತಾ ಇದಾವೆ. ಆ ಒಂದು ಬ್ಯಾಂಕ್ ಅಕೌಂಟ್ಗಳಲ್ಲಿ ಈ ಬ್ಯಾಂಕ್ ಅಕೌಂಟ್ ಅನ್ನ ಯೂಸ್ ಮಾಡಿದ್ರೆ ಮಾತ್ರ ಅದು ಕಂಟಿನ್ಯೂಸ್ ಆಗಿ ಚಾಲ್ತಿಯಲ್ಲಿರುತ್ತೆ. ಒಂದು ವೇಳೆ ಯೂಸೇ ಮಾಡ್ಲಿಲ್ಲಪ್ಪ ಅಂದ್ರೆ ನಿಮ್ಮ ಅಕೌಂಟ್ ಡೆಡ್ ಅಕೌಂಟ್ ಅಂತ ಆಗತ್ತೆ. ಹೀಗಾಗಿ ನಿಮಗೆ ಬರ್ತಕ್ಕಂತ ಹಣ ಬರೋದಲ್ಲ, ವಾಪಸ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗತ್ತೆ. ಹೀಗಾಗಿ ಹಣ ಕಂಟಿನ್ಯೂ ಆಗಿ ಜಮಾ ಆಗ್ಬೇಕಂದ್ರೆ ಬ್ಯಾಂಕ್ ಅಕೌಂಟ್ ಅನ್ನ ಚಾಲ್ತಿಗೊಳಿಸಿ, ಓಕೆನಾ? ಸೊ ಇದ್ರ ಬಗ್ಗೆ ಇಷ್ಟು ನಿಮ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿತ್ತು. ಇನ್ನು ನಿಮಗೆ ಯಾವುದೇ ರೀತಿ ಯೋಜನೆ ಬಗ್ಗೆ ಕ್ವಶನ್ಸ್ ಗಳನ್ನ ಕೇಳೋದಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಿಮಗೆ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಅನ್ನ ನಿಮಗೆ ತಿಳಿದಿದ್ರೆ ನೆಕ್ಸ್ಟ್ ಟೈಮ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬೈ ಬಿಡಿ ಫ್ರೆಂಡ್ಸ್.